ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಇಂದಿನ ದಿನ ಈ ವಿಡಿಯೋದಲ್ಲಿ ರಂ.ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕದಲ್ಲಿರುವ ಪ್ರಕರಣ ಮೂರು ಕನ್ನಡ ಸಾಹಿತ್ಯೋದಯ ಮತ್ತು ಕವಿರಾಜ ಮಾರ್ಗ ಎಂಬ ವಿಷಯದ ಕುರಿತು ಅದರಲ್ಲಿರುವ ಪ್ರಮುಖ ಅಂಶಗಳನ್ನು ಈ ಮೂಲಕ ತಿಳಿಯುವ ಪ್ರಯತ್ನ. ಮೊದಲನೇದಾಗಿ ಕವಿರಾಜ ಮಾರ್ಗದಲ್ಲಿ ದೊರೆತ ಆಧಾರಗಳು ಎಂಬತಕ್ಕಂಥ ವಿಷಯವನ್ನು ನಾವು ನೋಡೋದಾದರೆ, ಕವಿರಾಜ ಮಾರ್ಗವು ದಂಡಿಯ ಕಾವ್ಯಾದರ್ಶವೆಂಬ ಸಂಸ್ಕೃತ ಅಲಂಕಾರ ಗ್ರಂಥದ ತದ್ರೂಪ ಅನುವಾದವಲ್ಲ, ಸ್ವತಂತ್ರವಾದ ಅನುವಾದ ಇಲ್ಲವೇ ರೂಪಾಂತರವಾಗಿದೆ ಎಂಬ ವಿಷಯವನ್ನು ಇಲ್ಲಿ ತಿಳಿಸುವಂಥದ್ದು. ಹಾಗೆ ಮುಂದೆ ನೋಡ್ತಾ ಹೋದರೆ, ಅನುವಾದ ದೃಷ್ಟಿಯಿಂದ ಅದು ಸ್ವತಂತ್ರವೆಂಬುದಲ್ಲದೆ ಅಂದಿನ ಕನ್ನಡ ನಾಡುನುಡಿಗಳ ಸ್ವರೂಪ, ಸಾಹಿತ್ಯ ಸ್ಥಿತಿ, ಕವಿಗಳಿಗೆ ರಾಜಮಾರ್ಗವನ್ನು ತೋರುವ ವಿಮರ್ಶಾತ್ಮಕ ವಿಚಾರ ಪ್ರಣಾಳಿ ಎಂಬುವುಗಳಿಂದ ಸ್ವತಂತ್ರವಾದ ಮತ್ತು ಬೆಲೆಯುಳ್ಳ ಪ್ರಮಾಣ ಗ್ರಂಥವಾಗಿದೆ ಎನ್ನುವಂಥದ್ದನ್ನು ಇಲ್ಲಿ ಪ್ರಸ್ತುತಪಡಿಸುವಂಥದ್ದು. ಆದ್ದರಿಂದ ಕನ್ನಡ ಸಾಹಿತ್ಯ ಅದರ ಅಂದರೆ ಕವಿರಾಜ ಮಾರ್ಗ ಕಾಲದಲ್ಲಿ ಮತ್ತು ಅದಕ್ಕಿಂತ ಹಿಂದಿನಿಂದಲೂ ಇದ್ದಿತು ಎಂಬುದನ್ನು ಅದರಲ್ಲಿಯ ಅವತರಣಗಳು ನಮಗೆ ಸಾರುವಂಥ ವಿಚಾರ. ಅದರಲ್ಲಿರುವ ಆಧಾರಗಳನ್ನು ಒಂದೊಂದಾಗಿ ನಾವು ನೋಡೋದಾದರೆ, ಮೊದಲನೆಯದು ಕನ್ನಡ ಗಬ್ಬಂಗಳೋಳ್ ಎಂದರೆ ಕನ್ನಡ ಕಾವ್ಯಗಳಲ್ಲಿ ಅಗಣಿತ ಗುಣ ಗದ್ಯ ಪದ್ಯ ಸಮ್ಮಿಶ್ರಿತವನ್ನು ಗದ್ಯ ಕಥಾ ಪ್ರಗೀತಿಯಿಂದ ಚಿರಂತನಾಚಾರ್ಯರು ಹೇಳುತ್ತಾರೆ. ಹಳೆಗಾಲದಿಂದ ಹೆಸರಾದ ವಿಮರ್ಶಾಚಾರ್ಯರು ಈ ಚಿರಂತನಾಚಾರ್ಯರು. ಅಂದರೆ ಗದ್ಯ ಪದ್ಯ ಮಿಶ್ರಿತವಾದ ಗದ್ಯಕಥೆ ಎಂಬ ಸಾಹಿತ್ಯ ರೂಪವಿತ್ತು ಅಂತ ಅವರು ಈ ಮೂಲಕವಾಗಿ ತಿಳಿಸುವಂಥ ಒಂದು ಅಂಶ. ಇನ್ನು ಅದೇ ರೀತಿ ಎರಡನೇದಾಗಿ ನುಡಿಗೆಲ್ಲಂ ಸಲ್ಲದ ಕನ್ನಡದೋಳ್ ಚತ್ತಾಣ ಮತ್ತು ಬೆದಂಡೆ ಎಂದು ಹೆಸರಾದ ಕಬ್ಬದಲ್ಲಿ ಪುರಾತನ ಕವಿಗಳು ಒಡಂಬಡಂ ಮಾಡಿದರು. ಈ ಪದ್ಯದ ಅರ್ಥ ಅಷ್ಟು ಸ್ಫುಟವಾಗಿಲ್ಲ. ಆದರೂ ಇಲ್ಲಿ ಬಂದಿರುವ ಚತ್ತಾಣ ಬೆದಂಡೆಗಳ ಉಲ್ಲೇಖ ಮತ್ತು ಪುರಾತನ ಕವಿಗಳ ನಿರ್ದೇಶನ, ಹಾಗೆಯೇ ಪುರಾಣ ಕವಿಗಳು, ಪೂರ್ವಾಚಾರ್ಯರ್ ಎಂಬ ಪ್ರಯೋಗಗಳು ಮುಂದೆ ದೊರೆಯುತ್ತವೆ. ಪೂರ್ವಾಚಾರ್ಯರು ಯತಿಯನ್ನು ಮೀರಿ ಖಂಡಪ್ರಾಸವು ಕನ್ನಡಕ್ಕೆ ಅತಿಶಯವೆಂದು ಎತ್ತಿ ಹಿಡಿದು ತಮ್ಮ ಸ್ವತಂತ್ರ ಬುದ್ಧಿಯನ್ನು ತೋರಿದ ವಿಮರ್ಶಾಚಾರ್ಯರಾಗಿದ್ದರು. ಈ ಮೂಲಕವಾಗಿ ನಮಗೆ ಈ ಕನ್ನಡ ಸಾಹಿತ್ಯದ ಹಿರಿಮೆ ಮತ್ತು ಪ್ರಾಚೀನತೆಯನ್ನು ತಿಳಿಯಲಿಕ್ಕೆ ಸಹಾಯವಾಗಿರುವಂಥದ್ದು. ಇನ್ನು ಮೂರನೇದಾಗಿ ನೋಡುವುದಾದರೆ, ಕವಿರಾಜ ಮಾರ್ಗದ ಕಾಲಕ್ಕೆ ಪಳಗನ್ನಡ ಎಂಬ ಸ್ವರೂಪ ಕನ್ನಡ ಭಾಷೆಗೆ ಬಂದಿತ್ತೆಂಬ ಮಾತಿದೆ. ಅಲ್ಲದೆ ನೆಲೆಸಿದ ಕಾವ್ಯ ಎಂಬುದು ಅಂದಿನ ಕಾವ್ಯಕ್ಕೆ ಮಾದರಿಯಾಗುವಂಥದ್ದಾಗಿ ಇದ್ದಿತ್ತೆಂಬ ವಿಚಾರವನ್ನು ಕೂಡ ನಾವು ಗಮನಿಸುವಂಥದ್ದು. ಇನ್ನು ನಾಲ್ಕನೆಯದಾಗಿ ನೋಡೋದಾದರೆ, ಕನ್ನಡ ನಾಡಿನ ವಿಸ್ತಾರ, ತಿರುಳುಗನ್ನಡ ಸೀಮೆ, ಕನ್ನಡ ನಾಡವರ್ ಪೆರ್ಮ ಇವನ್ನು ಹೇಳಿರುವಲ್ಲಿ ನಾಡ ವರ್ಗಗಳು ನಿಜವಾಗಿಯೂ ಚದುರರು, ಕುರಿತೋದೆಯು ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು ಎಂಬ ಸ್ತುತಿ ವಾಕ್ಯವಿದೆ.
ಹಾಗೆಯೇ ಕವಿರಾಜ ಮಾರ್ಗದ ತುಂಬ ನೃಪತುಂಗ ದೇವಮತ ಅತಿಶಯದವಳೋಕ್ತಿ ಕ್ರಮ ಇವನ್ ಅನುಸರಿಸಿ ಅಭಿಪ್ರಾಯಗಳನ್ನು ಹೇಳಿದಂತಿದೆ. ಪುರಾಣ ಕವಿಗಳ ವಿದಿತಾಂತರವನ್ನು ಹೇಳಿವೆ ಎಂಬ ಉಕ್ತಿಗಳಿವೆ. ಹಾಗೆಯೇ ಐದನೇ ಅಂಶವನ್ನು ನಾವು ನೋಡೋದಾದರೆ, ಕವಿರಾಜ ಮಾರ್ಗದಲ್ಲಿ ಕನ್ನಡ ಗದ್ಯ ಪದ್ಯ ಕವಿಗಳ ಹಲವು ಹೆಸರುಗಳನ್ನು ಕೊಡಲಾಗಿದೆ. ವಿಮಲೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ ಆದಿಗಳು ಈ ಕ್ರಮದೊಳ್ ನೆಗಳ್ಚಿ ಗದ್ಯಾಶ್ರಮಪದ ಗುರುತಾ ಪ್ರತೀತಿಯಂ ಕೈಕೊಂಡರ್ ಎಂಬಲ್ಲಿ ಕನ್ನಡದ ಪ್ರಸಿದ್ಧ ಗದ್ಯಕಾರರ ಹೆಸರುಗಳಿವೆ. ಇವರಲ್ಲಿ ಯಾರ ಗ್ರಂಥಗಳು ಕೂಡ ದೊರೆಯದೇ ಇರುವುದನ್ನು ನಾವು ಗಮನಿಸಬಹುದು. ಇನ್ನು ವಿಮಲ, ಉದಯ ಇವರಿಬ್ಬರು ಬೇರೆ. ವಿಮಲನು ಏಳ್ನೂರ ಎಪ್ಪತ್ತೇಳರಲ್ಲಿದ್ದ ವಿಮಲಚಂದ್ರ ಎಂಬ ಗುರುವಾಗಿರಬಹುದು, ಉದಯನಾರೋ ಗೊತ್ತಿಲ್ಲ ಎಂದು ಕವಿಚರಿತಾಕಾರರು ಹೇಳಿದ್ದಾರೆ. ಈ ವಿಮಲನು ಪ್ರಶ್ನೋತ್ತರತ್ನ ಮಾಲೆ ಎಂಬ ಸಂಸ್ಕೃತ ಕವಿತೆಯ ಕರ್ತುವಾದ ವಿಮಲನಾಗಿರಲಾರನೆಂಬ ಅವರ ಮತ. ಆದರೆ ವಿಮಲೋದಯ ಒಂದೇ ಹೆಸರೆಂದು ಪ್ರಶ್ನೋತ್ತರ ರತ್ನ ಮಾಲಿಕೆಯ ಕರ್ತನೇ ಅವನೆಂದು ಗೋವಿಂದ ಪೈಗಳು ಹೇಳಿದ್ದಾರೆ. ಯಾಕೆಂದರೆ ಈ ಕವಿತೆಯ ಟಿಬೆಟ್ ಭಾಷೆಯ ಅನುವಾದದಲ್ಲಿ ರಚಯಿತನ ಹೆಸರು ಅಮೋಘೋದಯ ಎಂದಿದೆ. ಈ ಕವಿತೆಯನ್ನು ನೃಪತುಂಗನೇ ಬರೆದಿರಬಹುದು ಎನ್ನುವುದಕ್ಕೆ ಆಧಾರವಿದೆ. ಆದರೆ ಗಮನಿಸುವುದು, ಅದನ್ನು ಅಲ್ಲಗಳೆಯುವುದಕ್ಕೂ ಕೂಡ ಆಧಾರಗಳಿವೆ ಎಂಬತಕ್ಕಂಥದ್ದು. ಹಾಗೆಯೇ ಇನ್ನೂ ಮುಂದುವರೆದು ನಾವು ನೋಡಬಹುದಾದ ಅಂಶಗಳೆಂದಾದರೆ, ನಾಗಾರ್ಜುನ ಎಂಬ ಹೆಸರು ಕ್ರಿಸ್ತ ಶಕ ಎರಡರಿಂದ ಮುಂದೆ ಹಲವಾರು ಸಂದರ್ಭಗಳಲ್ಲಿ ಬರ್ತದೆ. ಬೌದ್ಧ, ಜೈನ ಈ ಎರಡೂ ಮತದ ಗ್ರಂಥಕಾರರಿಗೆ ಈ ಹೆಸರಿರುವಂತೆ ತಿಳಿದು ಬಂದಿದೆ. ಪೂಜ್ಯಪಾದನ ಸೋದರಳಿಯನಾದ ನಾಗಾರ್ಜುನ ಎಂಬುವನು ವೈದ್ಯಶಾಸ್ತ್ರದಲ್ಲಿ ಮಹಾನಿಪುಣನಾಗಿ ರಸವಾದದಲ್ಲಿ ನುರಿತು ಬೆಟ್ಟಗಳನ್ನೆಲ್ಲ ಬಂಗಾರ ಮಾಡುತ್ತಿದ್ದನಂತೆ. ನಾಗಾರ್ಜುನನ ಕಕ್ಷಪುಟ ಎಂಬ ವೈದ್ಯ ಗ್ರಂಥವೂ ಕೂಡ ದೊರೆಯುತ್ತದೆ. ಆದರೆ ಜಯಬಂಧು ನಂದನನ ಸೂಪಶಾಸ್ತ್ರವೆಂಬುದು ಪ್ರತ್ಯೇಕ ಗ್ರಂಥವೆಂದು ಕವಿಚರಿತಾಕಾರರು ಹೇಳುವಂಥದ್ದು. ಇನ್ನು ಮುಂದುವರೆದು ನೋಡೋದಾದರೆ, ದುರ್ವಿನೀತನ ವಿಷಯವಾಗಿ ಉಳಿದವರಿಗಿಂತ ಹೆಚ್ಚು ಸಂಗತಿಗಳು ತಿಳಿದು ಬರ್ತಕ್ಕಂಥದ್ದು. ಗಂಗಾವಂಶದ ರಾಜರಲ್ಲಿ ಪರಾಕ್ರಮದಲ್ಲಿಯೂ ಪಾಂಡಿತ್ಯದಲ್ಲಿಯೂ ಅಷ್ಟೇ ಹೆಸರಾದ ದುರ್ವಿನೀತನೆಂಬ ಅರಸನಿದ್ದನು. ಅವನ ಕಾಲ ಕ್ರಿಸ್ತ ಶಕ ಆರುನೂರು. ಅವನೇ ಕವಿರಾಜ ಮಾರ್ಗದಲ್ಲಿಯ ದುರ್ವಿನೀತನಾಗಿರಬೇಕು. ಗಂಗಾಶಾಸನಗಳಲ್ಲಿ ಅವನ ಬಹುಮುಖವಾದ ಪಾಂಡಿತ್ಯ ಪ್ರತಿಭೆಗಳ ವರ್ಣನೆಯಲ್ಲದೆ ಅವನು ರಚಿಸಿದ ಹಲವು ಗ್ರಂಥಗಳ ಸ್ಪಷ್ಟವಾದ ಉಲ್ಲೇಖ ಇರುವಂಥದ್ದು. ಅನೇಕ ಕಾವ್ಯ, ಕಥಾನಾಟಕ, ಪ್ರಣಯನ ಪ್ರರೂಢ ಪಾಠವೇನ ಎಂದು ಮೊದಲಾದ ಅವನ ಸ್ತುತಿಯನ್ನು ನಾವು ಗಮನಿಸಬಹುದಾಗಿರುವಂಥದ್ದು. ಇನ್ನು ಸಂಸ್ಕೃತ ಕವಿಯಾದ ಭಾರವಿಯ ಕಿರಾತಾರ್ಜುನೀಯ ಕಾವ್ಯದ ಹದಿನೈದನೇ ಸರ್ಗದ ಟೀಕಾಕಾರ ಇವನು. ಬೃಹತ್ ಕಥೆಯನ್ನು ಸಂಸ್ಕೃತದಲ್ಲಿ ರಚಿಸಿದವನು. ಶಬ್ದವತಾರಕಾರ ಎಂದು ಅವನನ್ನು ವರ್ಣಿಸಲಾಗಿದೆ.
ಆವಂತಿ ಸುಂದರಿ ಕಥಾಸಾರದಿಂದ ಭಾರವಿ ದುರ್ವಿನೀತನ ಆಸ್ಥಾನದಲ್ಲಿ ಇದ್ದ ಎಂಬ ಅಂಶವು ನಮಗೆ ತಿಳಿಯುವಂಥದ್ದು. ಕಿರಾತಾರ್ಜುನೀಯದ ಹದಿನೈದನೇ ಸರ್ಗಕ್ಕೆ ಟೀಕೆಯನ್ನು ಬರೆದು ದುರ್ವಿನೀತನು ತನ್ನ ನೈಪುಣ್ಯವನ್ನು ತೋರಿಸಿರಬೇಕು. ಈ ಟೀಕೆ ನಿಸ್ಸಂಶಯವಾಗಿ ಕನ್ನಡದಲ್ಲಿಯೇ ಇರಬೇಕೆಂದು ರೈಸರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದನ್ನು ನಾವು ಈ ಮೂಲಕವಾಗಿ ಗಮನಿಸಬಹುದಾಗಿರುವಂಥದ್ದು. ಹಾಗೆ ಇನ್ನು ಮುಂದುವರೆದು ನಾವು ನೋಡುವುದಾದರೆ, ಗುಣಾಢ್ಯನ ಬೃಹತ್ ಕಥೆಯನ್ನು ಪೈಶಾಚಿ ಭಾಷೆಯಿಂದ ಸಂಸ್ಕೃತಕ್ಕೆ ಅನುವಾದಿಸಿದ್ದು ಬಹುದೊಡ್ಡ ಸಾಹಿತ್ಯ ಕಾರ್ಯ. ಅದು ಬುಧಸ್ವಾಮಿ, ಕ್ಷೇಮೇಂದ್ರ ಮತ್ತು ಸೋಮದೇವ ಇವರಿಗಿಂತ ಪ್ರಾಚೀನವಾದ ಮೊದಲನೆಯ ಅನುವಾದವಾಗಿದೆ ಅಂತ ಹೇಳುವಂಥದ್ದು. ಇದು ಸಂಸ್ಕೃತದ ಅತ್ಯಂತ ಮಹತ್ವದ ಅನುವಾದ ಕೃತಿ ಎಂದೇ ಹೇಳಬಹುದಾಗಿರುವಂಥದ್ದು. ಇನ್ನು ಕನ್ನಡ ಗದ್ಯಕಾರನೆಂದು ಹೆಸರಾದ ದುರ್ವಿನೀತನು ಈ ಬೃಹತ್ ಕಥೆಯನ್ನು ಒಡ್ಡಕಥಾ ಎಂಬ ಹೆಸರಿನಲ್ಲಿ ಕನ್ನಡಿಸಿರಬೇಕೆಂದು, ಪಂಚತಂತ್ರ ಕಥೆಗಳ ಮೂಲ ಪರಂಪರೆ ದಕ್ಷಿಣದಲ್ಲಿಯೇ ಆರಂಭವಾಯಿತೆಂದು ಒಂದು ಊಹೆಯೂ ಕೂಡ ವ್ಯಕ್ತವಾಗಿರುವಂಥದ್ದು. ಹಾಗೆಯೇ ಇನ್ನೂ ಮುಂದುವರೆದು ನಾವು ನೋಡುವುದಾದರೆ ಕೆಲವು ವಿಚಾರಗಳು ಈ ಬಗೆಯಲ್ಲಿ ನಮಗೆ ಕಾಣ ಸಿಗುವಂಥದ್ದು. ಅಂದರೆ ಕೆಲವು ಶಾಸನಗಳನ್ನು ನಾವು ಗಮನಿಸೋದಾದರೆ ಅಲ್ಲಿ ಈ ಬೃಹತ್ ಕಥೆಯ ಕುರಿತು ಯಾವ ಬಗೆಯಾದ ಮಾಹಿತಿಯು ನಮಗೆ ಲಭ್ಯ ಆಗುತ್ತದೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಈ ಬೃಹತ್ ಕಥೆಯನ್ನು ಕುರಿತು ನೋಡೋದಾದರೆ ಹೆಬ್ಬೂರು ಶಾಸನದ ಸರಿಪಡಿಸಿದ ಪಾಠ ದೇವಭಾರತಿ ಬದ್ಧ ಬೃಹತ್ ಕಥಾ ಅಂತ ಹೇಳ್ಬಿಟ್ಟು ಆ ಹೆಬ್ಬೂರು ಶಾಸನದಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ಗುಮ್ಮರೆಡ್ಡಿಪುರದ ಶಾಸನ ಪಾಠ ದೇವಭಾರತೀನಿ ಬದ್ಧ ವಡ್ಡಕಥೇನ ಎಂದು ಇರುವಂಥದ್ದು. ಹೀಗೆ ಎರಡನೆಯ ಪಾಠದಲ್ಲಿರುವ ವಡ್ಡಕಥಾ ಎಂಬ ಪ್ರಯೋಗದಿಂದ ಮಾತ್ರ ಅದು ಕನ್ನಡ ಕೃತಿಯಾಗಿರಬೇಕೆಂದು ಹೇಳಲಾಗುತ್ತದೆ. ಈ ಗುಣಾಢ್ಯನಿಂದ ಉದಯಿಸಿ ಬಂದ ಹೊಸುಬಾಗಭಟ್ಟನ ಪಂಚತಂತ್ರ ಪರಂಪರೆ ದುರ್ಗಸಿಂಹನ ಪಂಚತಂತ್ರದಿಂದ ತಿಳಿದ ಮೇರೆಗೆ ಜೈನ ಪರವಾದ ಅಂಶಗಳಿಂದ ಕೂಡಿದ್ದಾಗಿ ದಕ್ಷಿಣದಲ್ಲಿ ತಲೆದೋರಿತು ಎಂದು ಇತರ ಆಧಾರಗಳಿಂದ ಹೇಳಬಹುದಾಗಿರ್ತಕ್ಕಂಥ ಪ್ರಮುಖ ಅಂಶವಾಗಿ ಇಲ್ಲಿ ನಮಗೆ ಕಾಣಸಿಗುವಂಥದ್ದು. ಅದೇ ರೀತಿಯಾಗಿ ತಮಿಳಿನ ಪೆರುಂಗಥೈಯಲ್ಲಿರುವ ದಾಕ್ಷಿಣಾತ್ಮ ಸಂಪ್ರದಾಯದ ಅಂಶಗಳು, ಭಾಸನ ಒಂದೆರಡು ನಾಟಕಗಳ ಕಥಾವಸ್ತು ಮತ್ತು ಭೋಜನ ಶೃಂಗಾರ ಪ್ರಕಾಶದಲ್ಲಿಯ ಕೆಲವು ಉಲ್ಲೇಖಗಳು, ಇವುಗಳಿಂದ ದಕ್ಷಿಣದಲ್ಲಿ ದುರ್ವಿನೀತನಿಂದ ಪ್ರಣೀತವಾದ ಬೃಹತ್ ಕಥೆಯ ಪರಂಪರೆಯೊಂದು ಇರಬೇಕೆಂದು ವಿ ರಾಘವನ್ ಅವರು ಸೂಚಿಸಿದ್ದಾರೆ. ಇನ್ನು ಇವರಿಷ್ಟು ಗದ್ಯಕಾರನನ್ನು ನಾವು ನೋಡೋದಾದರೆ ಆ ಕನ್ನಡ ಗ್ರಂಥಗಳ ವಿಷಯವಾಗಿ ಏನು ನಿಶ್ಚಿತವಾಗಿ ತಿಳಿಯದೆ ಹೋದರೂ ಕೂಡ ಅವರಲ್ಲಿ ಒಬ್ಬನಾದ ದುರ್ವಿನೀತನು ಆರನೇ ಶತಮಾನದ ಗಂಗರಾಜನಾಗಿದ್ದು ಸ್ವತಃ ಬಹುಶ್ರುತನೂ ಸಂಸ್ಕೃತ ಕನ್ನಡ ಗ್ರಂಥಕಾರನೂ ಕವಿಗಳಿಗೆ ಆಶ್ರಯದಾತನೂ ಆಗಿ ಹೆಸರು ಪಡೆದನೆಂಬ ಸಂಗತಿ ಕನ್ನಡ ಸಾಹಿತ್ಯ ಚರಿತ್ರೆಯ ಆರಂಭ ಕಾಲದ ನಿರೂಪಣೆಯಲ್ಲೇ ನಾವು ನೆನೆಯಬೇಕಾದಂಥ ಒಂದು ಅಂಶವಾಗಿರುವಂಥದ್ದು.
ಇನ್ನು ಪದ್ಯಕಾರರಲ್ಲಿ ಪರಮ ಶ್ರೀ ವಿಜಯ, ಕವೀಶ್ವರ, ಪಂಡಿತ, ಚಂದ್ರ, ಲೋಕಪಾಲಾದಿಗಳನ್ನು ಕವಿರಾಜ ಮಾರ್ಗವು ಉಲ್ಲೇಖಿಸಿರುವಂಥದ್ದು. ಅವರ ನಿರತಿಶಯ ವಸ್ತು ವಿಸ್ತಾರ ವಿರಚನೆ ಲಕ್ಷ್ಯಂ ತದಾದ್ಯ ಕಾವ್ಯಕ್ಕೆಂದು ಎಂದರೆ ಅವರ ವಿಸ್ತಾರವಾದ ಕಾವ್ಯ ಬಂಧವು ಅವರ ಶ್ರೇಷ್ಠ ಕಾವ್ಯಕ್ಕೆ ಉದಾಹರಣೆ ಇಲ್ಲವೇ ಗುರುತು ಆಗಿದೆ ಎಂಬ ಅರ್ಥವನ್ನು ನೀಡುವಂಥದ್ದು. ಇನ್ನು ಮುಂದುವರೆದು ನೋಡೋದಾದರೆ ಶ್ರೀ ವಿಜಯರ ಕವಿಮಾರ್ಗಂ ಎಂಬುದನ್ನು ದುರ್ಗಸಿಂಹನು ಆಧಾರಪೂರ್ವಕವಾಗಿ ಹೇಳಿದ್ದು ನೋಡಿದರೆ ಕವಿಮಾರ್ಗ ಎಂಬ ಲಕ್ಷಣ ಗ್ರಂಥವನ್ನು ಅಳಗಾಲದ ಶ್ರೀ ವಿಜಯನು ಬರೆದಿರಬೇಕು. ಅದನ್ನೇ ಕವಿರಾಜ ಮಾರ್ಗ ಎಂದು ವಿಸ್ತಾರಗೊಳಿಸಿ ಕವೀಶ್ವರನೆಂಬ ಒಬ್ಬನು ನೃಪತುಂಗನ ಸಭಾ ಸದಸ್ಯನಾಗಿ ರಚಿಸಿದನೆಂಬ ಅಭಿಪ್ರಾಯ ಕೂಡ ಹುಟ್ಟುವಂಥದ್ದು. ಚಂದ್ರಪ್ರಭಾ ಪುರಾಣವನ್ನು ಚಂಪುವಾಗಿ ಬರೆದ ಶ್ರೀ ವಿಜಯನನ್ನು ಮುಂದಿನ ಒಬ್ಬಿಬ್ಬರು ಕವಿಗಳು ಕೂಡ ತಮ್ಮ ಗ್ರಂಥಗಳಲ್ಲಿ ಬಣ್ಣಿಸಿರುವುದು ಅಥವಾ ಅವನನ್ನು ನೆನೆದಿರುವುದನ್ನು ಕೂಡ ನಾವು ಈ ಮೂಲಕವಾಗಿ ಆ ಕೃತಿಗಳಲ್ಲಿ ಗಮನಿಸಬಹುದಾಗಿರುವಂಥದ್ದು. ಹಾಗೆಯೇ ಮುಂದುವರೆದು ನೋಡೋದಾದರೆ ಈ ಕವಿರಾಜ ಮಾರ್ಗದ ಕರ್ತೃವನ್ನು ಕುರಿತು ಅನೇಕ ಅಭಿಪ್ರಾಯಗಳು ಕೂಡ ನಮ್ಮಲ್ಲಿ ಇರುವಂಥದ್ದು. ಹಾಗಾಗಿ ಕವಿರಾಜ ಮಾರ್ಗದ ಕರ್ತು ಅವನೇ ಎಂದು ಒಂದಿಲ್ಲೊಂದು ಬಗೆಯಲ್ಲಿ ಹಲವರು ಅಭಿಪ್ರಾಯ ಪಟ್ಟಿದ್ದಾರೆ. ತನ್ನ ಹೆಸರನ್ನು ಮೊದಲನೆಯದಾಗಿ ಇಟ್ಟು ತಾನೇ ಕವಿರಾಜ ಮಾರ್ಗದ ಕರ್ತು ಎಂಬುದನ್ನು ಸೂಚಿಸುವುದು ಅವನ ಉದ್ದೇಶವಾಗಿರಬಹುದು ಎಂದು ಹಲವರು ಅಭಿಪ್ರಾಯವನ್ನು ಪಟ್ಟಿರುವಂಥದ್ದು. ಹಾಗೆಯೇ ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿಯೋ ಅಥವಾ ನಾಲ್ಕನೇ ಶತಮಾನದಲ್ಲಿಯೋ ಇದ್ದ ಸಮಂತಭದ್ರನು ಶ್ರೀ ವಿಜಯನೆಂಬ ಇನ್ನೊಂದು ಹೆಸರಿನಲ್ಲಿ ಕವಿರಾಜ ಮಾರ್ಗವೆಂಬ ಕನ್ನಡ ಕೃತಿಯನ್ನು ರಚಿಸಿದ್ದಾನೆ ಎಂದು ಇನ್ನೂ ಕೆಲವರು ಅಭಿಪ್ರಾಯವನ್ನು ಪಡುತ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಹಾಗೆಯೇ ಶ್ರೀ ವಿಜಯ ಎಂದರೆ ಸಮಂತಭದ್ರ, ಕವೀಶ್ವರ ಎಂದರೆ ಕವಿ ಪರಮೇಷ್ಠಿ, ಪಂಡಿತ ಎಂದರೆ ಪೂಜ್ಯಪಾದ ಎಂದು ಬೇಂದ್ರೆಯವರು ಊಹಿಸಿದ್ದಾರೆ. ಚಂದ್ರ, ಲೋಕಪಾಲ ಇವರಿಬ್ಬರ ವಿಷಯವಾಗಿ ನಿಚ್ಚಳವಾಗಿ ಏನೂ ತಿಳಿದಿಲ್ಲ. ಚಂದ್ರನೊಬ್ಬನ ಬಗ್ಗೆ ಮುಂದಿನ ಕಾವ್ಯಗಳಲ್ಲಿ ಹಲವು ಉಲ್ಲೇಖನಗಳಿವೆ. ಶ್ರೀಧರಾಚಾರ್ಯ ತನ್ನ ಜಾತಕ ತಿಲಕದಲ್ಲಿ ಅಂಬುಜಾರಿ ಎಂಬ ಪದದಿಂದ ಅವನನ್ನು ಸೂಚಿಸಿದಂತಿದೆ. ಚೌಂಡರಸ ಪೂರ್ವ ಕವಿಗಳನ್ನು ಹೊಗಳುವಲ್ಲಿ ಪಂಪ, ರನ್ನ, ರುದ್ರರ ಜೊತೆಗೆ ಒಬ್ಬ ಚಂದ್ರನನ್ನು ಹೊಗಳಿದ್ದಾನೆ. ಹಾಗೆಯೇ ದುರ್ಗಸಿಂಹ, ರುದ್ರಭಟ್ಟ, ಕೇಶಿರಾಜ, ಹರದಾಸ ಇವರೂ ಕೂಡ ಒಬ್ಬ ಚಂದ್ರಭಟ್ಟನನ್ನು ತಮ್ಮ ಕೃತಿಗಳಲ್ಲಿ ಉಲ್ಲೇಖಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಚಂದಿರಭಟ್ಟ ಮಳೆಯ ಶಾಸ್ತ್ರವನ್ನು ಕುರಿತ ಬರೆದಿರ್ತಕ್ಕಂಥ ಒಬ್ಬ ಶಾಸ್ತ್ರಕಾರ.
ಹಾಗೆ ಬ್ರಾಹ್ಮಣರು ಐದು ಅಥವಾ ಆರನೇ ಶತಮಾನದಲ್ಲಿಯೇ ಕನ್ನಡ ಭಾಷೆಯ ಸ್ವೀಕಾರ ಮಾಡಿದರು ಎಂದು ಮುಂತಾಗಿ ಬೇಂದ್ರೆಯವರು ಹೊಸ ಊಹೆಯನ್ನು ಕೂಡ ಮಾಡಿರುವಂಥದ್ದು. ವಿಪ್ರಕುಲೋತ್ತಮನೂ ಜೈನನೂ ಆದ ಶ್ರೀಧರಾಚಾರ್ಯನು ತನ್ನನ್ನು ಹೊಗಳಿಕೊಳ್ಳುವ ಇಳಾದೇವಾನ್ವಯ ಹಬ್ದಿ ಅಂಬುಜಾರಿ ನಿಭಂ ಎಂದರೆ ಬ್ರಾಹ್ಮಣ ವಂಶ ಸಮುದ್ರಕ್ಕೆ ಚಂದ್ರನಂತೆ ಇದ್ದವನು ಅಂತಂದೇಳ್ಬಿಟ್ಟು ತನ್ನನ್ನು ಹೊಗಳಿಕೊಂಡಿರುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಹಾಗೆಯೇ ಗೋವಿಂದ ಪೈಗಳು ಕವಿರಾಜ ಮಾರ್ಗ ಪದ್ಯಗಳಿಂದ ಹಿಂದೆ ಅಲಂಕಾರ ಗ್ರಂಥಗಳಿದ್ದವು ಎಂದು ಸಾಧಿಸಿದ್ದಾರೆ. ಕನ್ನಡದಲ್ಲಿ ಆವರೆಗೆ ಲಕ್ಷಣ ಗ್ರಂಥಗಳೇ ಇದ್ದಿಲ್ಲ ಎಂದು ಮುಳಿಯ ತಿಮ್ಮಪ್ಪಯ್ಯನವರು ನೆಲೆಸಿದ ಕಾವ್ಯಂ ಕಾವ್ಯಕ್ಕೆ ಲಕ್ಷಣಂ ಎಂಬ ಪದ್ಯದಿಂದ ವಾದಿಸಿದ್ದಾರೆ. ಅಲ್ಲದೆ ಕವಿರಾಜ ಮಾರ್ಗಕ್ಕೆ ಹಿಂದೆ ಮಾರ್ಗಾನುಸಾರಿಯಾದ ಗದ್ಯ ಸಾಹಿತ್ಯದ ಮತ್ತು ದೇಶವಾದ ಪದ್ಯ ಸಾಹಿತ್ಯ ಇದ್ದಿತೆಂದು, ಮಾರ್ಗಾನುಸಾರವಾದ ಪದ್ಯ ಕಾವ್ಯರಚನೆಗೆ ಮಾರ್ಗ ತೋರಲೆಂದು ಮೊದಲನೆಯ ಲಕ್ಷಣ ಗ್ರಂಥವಾಗಿ ಕವಿರಾಜ ಮಾರ್ಗದ ಉದಯವಾಯಿತೆಂದೂ ಕೂಡ ಅವರು ಸಾರಿ ಹೇಳಿರುವಂಥದ್ದು.
ಇಲ್ಲಿಗೆ ಪ್ರಕರಣ ಮೂರು ಕನ್ನಡ ಸಾಹಿತ್ಯೋದಯ ಮತ್ತು ಕವಿರಾಜ ಮಾರ್ಗ ಎಂಬುದು ಮುಕ್ತಾಯವಾಯಿತು. ಎಲ್ರಿಗೂ ಧನ್ಯವಾದಗಳು.